ರೈತ ಸಂಘ ಮತ್ತು ಹಸಿರು ಸೇನೆ ರಾಜ್ಯ ಘಟಕದ ಕಾರ್ಯಾಧ್ಯಕ್ಷ ಈಚಘಟ್ಟದ ಸಿದ್ದವೀರಪ್ಪ ನೇತೃತ್ವದಲ್ಲಿ ಪ್ರತಿಭಟನೆ. ಸ್ಮಾರ್ಟ್ ಮೀಟರ್ ಅಳವಡಿಕೆ ವಿರೋಧಿಸಿ ಹೊಸದುರ್ಗ ರೈತರ ಪ್ರತಿಭಟನೆ. ಹೊಸದುರ್ಗ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಸ್ಮಾರ್ಟ್ ಮೀಟರ್ ಅಳವಡಿಸುವ ಆದೇಶ ಹಿಂಪಡೆದು ಕಾರ್ಯ ಸ್ಥಗಿತಗೊಳಿಸಬೇಕು ಎಂದು ಒತ್ತಾಯಿಸಿ ಹೊಸದುರ್ಗ ತಾಲೂಕಿನ ರೈತರು ಸೋಮವಾರ ಪ್ರತಿಭಟನೆ ನಡೆಸಿ ಬೆಸ್ಕಾಂ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ವಿದ್ಯುತ್ ಮಾಪಕಗಳನ್ನು ಬದಲಾಯಿಸುವ ಬಗ್ಗೆ ಸ್ಪಷ್ಟನೆ ನೀಡಿ ನೋಟಿಸ್ ಜಾರಿಗೊಳಿಸಿ ಗ್ರಾಹಕರ ಒಪ್ಪಿಗೆ ಪಡೆದುಕೊಳ್ಳಿ, ಏಕಮುಖ ತೀರ್ಮಾನ ಬೇಡ. ತಾಲೂಕಿನಲ್ಲಿ ಕೃಷಿಗೆ ಸರ್ಕಾರ ಘೋಷಿಸಿರುವ ಅವಧಿಗಿಂತ ಕಡಿಮೆ ವಿದ್ಯುತ್ ಸರಬರಾಜು ಮಾಡಿರುವ ಪ್ರದೇಶದಲ್ಲಿನ ಆರ್ಥಿಕ ನಷ್ಟವನ್ನ ಇಲಾಖೆ ಭರಿಸಬೇಕು. ಟಿಸಿ ಮತ್ತು ಸಮರ್ಪಕ ವಿದ್ಯುತ್ ನೀಡುವಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ನಿಲ್ಲಬೇಕು. ಕೃಷಿ ಪಂಪ್ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕ ಪಡೆಯಲು ಸ್ವಯಂ ವೆಚ್ಚ ಯೋಜನೆ ರದ್ದುಗೊಳಿಸಿ ಅಕ್ರಮ ಸಕ್ರಮ ಯೋಜನೆಯನ್ನ ಜಾರಿಗೆ ತರಬೇಕು. ಕೃಷಿ ಕ್ಷೇತ್ರಗಳನ್ನು ವಿದ್ಯುತ್ ಜಾಗೃತ ದಳದ ಕಾರ್ಯವ್ಯಾಪ್ತಿಯಿಂದ ಮುಕ್ತಿಗೊಳಿಸಬೇಕು ಎಂದು ಮನವಿಯಲ್ಲಿ ತಿಳಿಸಿದರು.
ಸ್ವಾಮಿ, ನಮ್ಮೂರಾಗೆ ಒಂದು
ಸ್ವಲ್ಪ ಒಂದು ಐದು ನಿಮಿಷ ಹಾಂ, ಮಾತಾಡ್ತೀನಿ. ಹಾಂ, ಇವತ್ತಿನ ಹಕ್ಕೊತ್ತಾಯದ ಬಗ್ಗೆ ಮಾಹಿತಿ.
ನೋಡಿ, ಸರ್ಕಾರದ ನೀತಿಗಳು ಒಮ್ಮುಖ ತೀರ್ಮಾನವನ್ನು ತಗೊಳ್ತಾ ಇದ್ದಾವೆ.
ಯಾವ ಥರ?
ಮೀಟ್ರನ್ನ ಬದಲಾಯಿಸಲಿಕ್ಕೆ ಅನುಮತಿ ಕೊಟ್ಟವ್ರೆ. ಯಾವ ಕಾರಣಕ್ಕೆ ಮೀಟ್ರನ್ನ ಬದಲಾಯಿಸ್ತೀವಿ ನೋಟಿಸ್ ಕೊಡಬೇಕು.
ಹ್ಞೂ
ಈಗ ಯಾವುದೇ ರೈತರು ಕೂಡ ಅಥವಾ ಗ್ರಾಹಕರು ಕೂಡ ನನ್ನ ಮೀಟ್ರ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಬದಲಾಯಿಸಿ ಅಂತ ಅರ್ಜಿ ಕೊಟ್ಟಿಲ್ಲ ಇಲಾಖೆಗೆ, ಸರ್ಕಾರಕ್ಕಾಗಲಿ ಇಲಾಖೆಗಾಗಲಿ. ಇಲಾಖೆನೂ ಕೂಡ ನಿಂದು ಈ ಮೀಟ್ರ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಇಂಥ ಡಿಫೆಕ್ಟ್ ಇದೆ, ಆ ಕಾರಣಕ್ಕೆ ಈ ಮೀಟ್ರನ್ನ ಚೇಂಜ್ ಮಾಡ್ತಾ ಇದ್ದೀನಿ ಅಂತ ಯಾರಿಗೂ ನೋಟಿಸ್ ಕೊಟ್ಟಿಲ್ಲ. ಅಂದರೆ ಏಕಮುಖವಾಗಿ ತೀರ್ಮಾನ ತಗೊಂಡಿದೆ.
ಹ್ಞೂ ಇದು ಮುಂಚೆ ಗೊತ್ತಿರಲಿಲ್ವಾ?
ಇದರ ಒಳಹುನ್ನಾರಗಳು
ಇದು ಮುಂಚೆ ಗೊತ್ತಿಲ್ಲ ನಿಮ್ಗೆ? ಅಳವಡಿಕೆ ಮಾಡೋಕ್ಕೆ ಬಂದಾಗ ನೋಟಿಫಿಕೇಶನ್ ಮಾಡಿದಾಗ?
ಗೊತ್ತಿಲ್ಲ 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 ಇವರ ಒಳ ಹುನ್ನಾರಗಳೇನಾಗಿದೆ?
ಹಾಂ, ಈಗ ಅಳವಡಿಕೆ ಮಾಡೋಕ್ಕೆ ಬಂದಾಗ ಮಾತ್ರ ನಿಮ್ಗೆ ಗೊತ್ತಾಗ್ತದೆ.
ಹೌದೌದು, ಒಳ ಹುನ್ನಾರಗಳು ಏನಾಗಿದೆ, ಹೈಕೋರ್ಟ್ ಕೂಡ ಇದರ ಮಧ್ಯೆ ಪ್ರವೇಶ ಮಾಡಿದೆ.
ಹ್ಞೂ, ಓಕೆ.
ಪಕ್ಕದ ಕೇರಳದಲ್ಲಿ ಮತ್ತು ತೆಲಂಗಾಣದಲ್ಲಿ ಒಂಬೈನೂರು ರೂಪಾಯಿಗೆ ಸಿಕ್ಕುವಂಥ ಮೀಟ್ರು ಇದೇ ಸ್ಮಾರ್ಟ್ ಮೀಟ್ರು.
ಹ್ಞೂ
ಇಲ್ಲಿ ಕರ್ನಾಟಕದಲ್ಲಿ ಹತ್ತು ಸಾವಿರ ರೂಪಾಯಿ ಬೆಲೆಗೆ ಖರೀದಿ ಮಾಡಿದ್ದಾರೆ ಟೆಂಡರಲ್ಲಿ, ಲೂಟಿ ಹೊಡೆದಿದ್ದಾರೆ.
ಇವರು ಟೆಂಡರಲ್ಲಿ ಲೂಟಿ ಹೊಡೆದಿದ್ದಾರೆ ಅಂತೀರಾ?
ಅದು ಈಗಾಗಲೇ ಸಾಕಷ್ಟು ಸಾರ್ವಜನಿಕ ಚರ್ಚೆ ಶುರುವಾಗಿದೆ. ಅಂದರೆ ಇವರು ಹತ್ತು ಸಾವಿರ ರೂಪಾಯಿಗೆ ಅಂದರೆ ಹನ್ನೊಂದು ಸಾವಿರ ರೂಪಾಯಿ, ಒಂಬತ್ತು ಸಾವಿರ ರೂಪಾಯಿ ದುಡ್ಡನ್ನು ಇವರು ಜನರ ತೆರಿಗೆ ಹಣನ ಅದಕ್ಕೆ ಹಾಕಿ ಇಲಾಖೆಯವರು ಮತ್ತು ರಾಜಕಾರಣಿಗಳು ಶೇರ್ ಮಾಡ್ಕೊಂಡಿದ್ದಾರೆ. ಒಂಬತ್ತು ಸಾವಿರ ರೂಪಾಯಿ ಹಣವನ್ನು ಶೇರ್ ಮಾಡಿಕೊಂಡು ಇವತ್ತು ಮಾಡ್ತಾ ಇದ್ದಾರೆ. ಅಂದರೆ ಜನರ ತೆರಿಗೆ ಹಣವನ್ನು ಲೂಟಿ ಮಾಡಲಿಕ್ಕೆ ಎಲ್ಲ ಶೇರ್ ಮಾಡ್ಕೊಳ್ಲಿಕ್ಕೆ ಇವರೆಲ್ಲ ದಗಲ್ಬಾಜಿಗಳು.
ಅಂದರೆ ಇದು ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ.
ಕರ್ನಾಟಕದಲ್ಲಿ ಜನರ ಕ್ಷೇಮವನ್ನು ಗಮನದಲ್ಲಿಟ್ಕೊಂಡು ಸರ್ಕಾರ ತೀರ್ಮಾನ ತಗೋಬೇಕಿತ್ತು. ಇಷ್ಟು ದುಬಾರಿ ಮೀಟರನ್ನು ಯಾವ ಉದ್ದೇಶದ ಮೇಲೆ ಕಾಲ್ ಮಾಡಿದ್ದೀರಾ? ಸಾರ್ವಜನಿಕವಾಗಿ ಸಾರ್ವಜನಿಕರ ಅಭಿಪ್ರಾಯ ಸಂಗ್ರಹಣೆ ಮಾಡಿದ್ದೀರಾ ಮೀಟರ್ ಬದಲಾವಣೆ ಮಾಡಲಿಕ್ಕೆ?
ಇವಾಗ ಸ್ಮಾರ್ಟ್ ಮೀಟ್ರು ಮಾಡುವಂಥ ಅವಶ್ಯಕತೆ ಇಲ್ಲ ಇವಾಗ.
ಸ್ಮಾರ್ಟ್ ಮೀಟ್ರನ್ನು ಅಥವಾ ಎಲೆಕ್ಟ್ರಾನಿಕ್ ಮೀಟರ್ಗಳನ್ನು ಬದಲಾವಣೆ ಮಾಡೋ ಅಗತ್ಯ ಇಲ್ಲ.
ಅವಶ್ಯಕತೆ.
ಮೀಟ್ರ್ ಯಾವ ಮೀಟ್ರು ಕಂಪ್ಲೇಂಟ್ ಇದೆ ಆ ಮೀಟ್ರನ್ನು ಬದಲಾಯಿಸಲಿ, ನಮ್ದು ಆಕ್ಷೇಪಣೆ ಇಲ್ಲ. ಅವತ್ತು ನಾವು ನನ್ನ ಸ್ವಂತ ಹಣದಿಂದ ಮೀಟ್ರ್ ಹಾಕಿಸ್ಕೊಂಡಿದ್ದೀವಿ. ಇವತ್ತು ಫ್ರೀಯಾಗಿ ಹಾಕ್ತೀವಿ ಅಂತ ಬಂದರೆ ಸ ಆ ಕಂಪ್ನಿಯನ್ನು ಇವರೇ ಫ್ರೀಯಾಗಿ ಕೊಟ್ಟಿಲ್ಲ ಮೀಟ್ರ್ಗಳನ್ನು, ಅವರಿಗೆ ಹಣ ಕೊಟ್ಟಿದೆ.
ಸರ್ಕಾರದಿಂದ.
ಅದ್ರ ಜೊತೆಗೆ ಇವರು ಬ್ಯಾಕಪ್ ತೊಗೊಂಡ್ಬಿಟ್ಟು ಇವರು ಹೊಸ ಮೀಟ್ರು ಅಂತ ನಾಟಕ ಮಾಡ್ತಾ ಇದ್ದಾರೆ. ಈ ಹೊಸ ಮೀಟ್ರ್ ಅಗತ್ಯ ಇಲ್ಲ. ಆಮೇಲೆ ರೈತರ ಮೀಟ್ರನ್ನು.